ಎಲ್ಲರಿಗೂ ವಂದನೆಗಳು. ಎಜುಕೇಷನ್ ಆನ್ ಕ್ಲೌಡ್ಗೆ ಸ್ವಾಗತ. ನನ್ನ ಹೆಸರು ಹೇಮಲತಾ. ಇವತ್ತಿನ ತರಗತಿಯಲ್ಲಿ ಕನ್ನಡ ಮಾಧ್ಯಮದ ದ್ವಿತೀಯ PUCಯ accountancy ಎಂಬ ಸಬ್ಜೆಕ್ಟ್ ಬಗ್ಗೆ ನಾವು ಇವತ್ತು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಸೊ ಈ ಒಂದು ತರಗತಿಯಲ್ಲಿ ನಾವು ಇಂಪಾರ್ಟೆಂಟ್ ನೋಟ್ಸ್ನ ಒಂದು ಕ್ವಿಕ್ ರಿವಿಷನ್ ಕ್ಲಾಸ್ನ ನಾವು ಇವತ್ತು ಮಾಡ್ತಾ ಇದ್ದೀವಿ. ಆ್ಯಂಡ್ ಇದರಲ್ಲಿ ಲೆಕ್ಕಪತ್ರ ನಿರ್ವಹಣೆ ಅಂದರೆ accountancy ಎಂಬ ಸಬ್ಜೆಕ್ಟ್ ಬಗ್ಗೆ ನಾವು ಇವತ್ತು ಡಿಸ್ಕಸ್ ಮಾಡುವಂಥದ್ದಾಗಿದೆ. ಹಾಗೆ ಕಂಪನಿಯ ಖಾತೆಗಳು ಮತ್ತು ಹಣಕಾಸು ಹೇಳಿಕೆಗಳ ವಿಶ್ಲೇಷಣೆ ಅಂತ ಏನು ಹೇಳ್ತೀವಿ, ಈ ಒಂದು ಭಾಗದ್ದು ಇದು. ಸೊ ಅಂದರೆ ಇದರಲ್ಲಿ ಅಧ್ಯಾಯ 4 ಅಂದರೆ ಹಣಕಾಸು ಹೇಳಿಕೆಗಳ ವಿಶ್ಲೇಷಣೆ ಅಂತ ಏನು ಹೇಳ್ತೀವಿ, ಈ ಒಂದು ಚಾಪ್ಟರ್ ಬಗ್ಗೆ ನಾವು ಇವತ್ತಿನ ತರಗತಿಯಲ್ಲಿ ಡಿಸ್ಕಸ್ ಮಾಡುವಂಥದ್ದಾಗಿರುತ್ತೆ. ಸೊ ಇದರಲ್ಲಿ ಮೊದಲಿಗೆ ಹಣಕಾಸು ಹೇಳಿಕೆಗಳ ವಿಶ್ಲೇಷಣೆಯ ಪರಿಚಯ. ಸೊ ಈ ಒಂದು ಹಣಕಾಸು ಹೇಳಿಕೆಗಳು ಅಂತ ಏನು ಹೇಳ್ತೀವಿ, ಈ ಒಂದು ವಿಶ್ಲೇಷಣೆಯ ಒಂದು ಪರಿಚಯನ ನಾವಿವತ್ತು ನೋಡುವಂಥದ್ದಾಗಿರುತ್ತೆ. ಇದರಲ್ಲಿ ಹಣಕಾಸು ಹೇಳಿಕೆ ವಿಶ್ಲೇಷಣೆ ಅಂತ ಹೇಳಿದಾಗ ಇದು ಲಾಭದಾಯಕತೆ, ಕಾರ್ಯಾಚರಣೆಯ ದಕ್ಷತೆ, ಪರಿಹಾರ ಮತ್ತು ವ್ಯವಹಾರದ ಬೆಳವಣಿಗೆಯ ಸಾಮರ್ಥ್ಯವನ್ನು ಅಳೆಯಲು ಒಂದು ಹಣಕಾಸಿನ ಸಂಗತಿಯ ಸಂಬಂಧದ ವ್ಯವಸ್ಥಿತ ಸಂಖ್ಯಾತ್ಮಕ ನಿರೂಪಣೆಯಾಗಿದೆ. ಅದನ್ನ ಇಲ್ಲಿ ತಿಳ್ಕೊಳ್ಬೇಕಂದ್ರೆ ಹಣಕಾಸು ಹೇಳಿಕೆ ವಿಶ್ಲೇಷಣೆ ಅಂತ ಹೇಳಿದಾಗ ಇದು ಲಾಭದಾಯಕತೆ ಅಂದರೆ ಪ್ರಾಫಿಟಬಿಲಿಟಿ ಅಂತ ಏನು ಹೇಳ್ತೀವಿ, ಅದೇ ರೀತಿ ಕಾರ್ಯಾಚರಣೆಯ ದಕ್ಷತೆ ಅಂತ ಏನು ಹೇಳ್ತೀವಿ, ಪರಿಹಾರ ಮತ್ತು ವ್ಯವಹಾರದ ಬೆಳವಣಿಗೆಯ ಸಾಮರ್ಥ್ಯವನ್ನು ಅಳೆಯಲು ಒಂದು ಹಣಕಾಸಿನ ಸಂಗತಿಯ ಸಂಬಂಧದ ವ್ಯವಸ್ಥಿತ ಸಂಖ್ಯಾತ್ಮಿಕ ನಿರೂಪಣೆಯಾಗಿದೆ ಅನ್ನೋದಲ್ಲಿ ನಾವು ತಿಳ್ಕೊಳ್ಬೇಕು. ಇದು ನಾವು ಇಲ್ಲಿ ಹಣಕಾಸು ಹೇಳಿಕೆಗಳ ಒಂದು ವಿಶ್ಲೇಷಣೆಯ ಇಂಟ್ರಡಕ್ಷನ್ ಅಂತ ಹೇಳ್ತೀವಿ, ಇದರಲ್ಲಿ ನಾವು ತಿಳ್ಕೊಳ್ಬೇಕಾಗಿರುವಂತಹದ್ದು. ಫೈನ್. ಹಾಗೆ ಹಣಕಾಸು ಹೇಳಿಕೆಯ ವಿಶ್ಲೇಷಣೆಯ ವಿಧಗಳು ಯಾವ್ದಾವುದು ಅಂತ ನೋಡೋದಾದ್ರೆ ಮೊದಲನೇಗೆ ಬಾಹ್ಯ ವಿಶ್ಲೇಷಣೆ ಅನ್ನೋದನ್ನ ಇಲ್ಲಿ ನಾವು ನೋಡ್ಬೋದು. ಅದೇ ರೀತಿ ಆಂತರಿಕ ವಿಶ್ಲೇಷಣೆ ಅಂತ ಹೇಳ್ತೀವಿ, ಹಾಗೆ ಸಮತೋಲನ ವಿಶ್ಲೇಷಣೆ ಆಗಿರುತ್ತೆ, ಹಾಗೆ ಲಂಬ ವಿಶ್ಲೇಷಣೆ ಅಂತ ಆಗಿರುತ್ತೆ, ಅದೇ ರೀತಿ ದೀರ್ಘಕಾಲೀನ ವಿಶ್ಲೇಷಣೆ ಆಗಿರುತ್ತೆ, ಹಾಗೆ ಅಲ್ಪಾವಧಿಯ ವಿಶ್ಲೇಷಣೆ ಆಗಿರುತ್ತೆ. ಇದೆಲ್ಲವೂ ಕೂಡ ನಾವು ಹಣಕಾಸು ಹೇಳಿಕೆಯ ಬಗ್ಗೆ ಮಾತಾಡ್ಬೇಕಾದ್ರೆ, ಅದರ ವಿಶ್ಲೇಷಣೆಯ ಬಗ್ಗೆ ಮಾತಾಡ್ಬೇಕಾದ್ರೆ ಅದರಲ್ಲಿ ಇರುವಂತಹ ವಿಧಗಳು ಅಂತಲೇ ಹೇಳ್ಬೋದು. ಈಗ ಇಂಟರ್ನಲ್ ಅಂತ ಹೇಳ್ತೀವಿ, ಎಕ್ಸ್ಟರ್ನಲ್ ಅಂತ ಹೇಳ್ತೀವಿ, ಈಕ್ವಲಿ ಅಂತ ಹೇಳ್ತೀವಿ, ಅದೇ ರೀತಿ vertical, long term, short term, ಇದೆಲ್ಲವೂ ಕೂಡ ಏನಂತ ಹೇಳಿದ್ರೆ ಇದರಲ್ಲಿ ನಾವು ತಿಳ್ಕೊಳ್ಬೇಕಾಗಿರುವಂತಹ ವಿಧಗಳು ಅಂತಾನೆ ಇಲ್ಲಿ ನಾವು ಹೇಳ್ಬೋದು. ಹಣಕಾಸು ಒಂದು ಹೇಳಿಕೆಯ ವಿಶ್ಲೇಷಣೆಯ ಒಂದು ವಿಧಗಳು ಅಂತಾನೆ ನಾವಿಲ್ಲಿ ತಿಳ್ಕೊಳ್ಬೋದಾಗಿದೆ.
ಹಾಗೆ ಹಣಕಾಸು ಹೇಳಿಕೆಯ ವಿಶ್ಲೇಷಣೆಯ ಪ್ರಕ್ರಿಯೆ ಅನ್ನೋದನ್ನು ನಾವಿಲ್ಲಿ ನೋಡಿದ್ರೆ, ಮೊದಲನೇದಾಗಿ ಡೇಟಾದ ಮರುಜೋಡಣೆ ಅಂತ ಏನು ಹೇಳ್ತೀವಿ. ಸೊ ಡೇಟಾ ಇರುತ್ತೆ, ಆ ಒಂದು ಡೇಟಾದ ರೀಸ್ಟ್ರಕ್ಚರಿಂಗ್ ಅಥವಾ ಮರುಜೋಡಣೆ ಅಂತ ಹೇಳ್ತೀವಿ. ಇದು ಮೊದಲನೆಯ ಒಂದು ಪ್ರಕ್ರಿಯೆ ಆಗಿರುತ್ತೆ. ಇದರ ಜೊತೆಗೆ ಹೋಲಿಕೆ ಅಂತ ಹೇಳಿದಾಗ ಕಂಪ್ಯಾರಿಸನ್ ಮಾಡೋದಾಗಿರುತ್ತೆ, ಅದು ಕೂಡ ನಾವಿಲ್ಲಿ ಒಂದು ಇಂಪಾರ್ಟೆಂಟ್ ಆದ ಪ್ರಕ್ರಿಯೆ ಅಂತಲೇ ಹೇಳ್ಬೋದು. ಇದರ ಜೊತೆಗೆ ವಿಶ್ಲೇಷಣೆ ಮಾಡೋದಾಗಿರ್ಬೋದು, ಅದೇ ರೀತಿ ವ್ಯಾಖ್ಯಾನ ಆಗಿರ್ಬೋದು, ಡೆಫಿನೇಷನ್ಸ್ ಆಗಿರ್ಬೋದು. ಸೊ ಇದೆಲ್ಲವೂ ಕೂಡ ಇಲ್ಲಿ ನಾವು ಹಣಕಾಸು ಹೇಳಿಕೆಯ ವಿಶ್ಲೇಷಣೆಯ ಒಂದು ಪ್ರಕ್ರಿಯೆ ಅನ್ನೋದ್ರ ಬಗ್ಗೆ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಇದರ ಜೊತೆಗೆ ಹಣಕಾಸು ಹೇಳಿಕೆಯ ವಿಶ್ಲೇಷಣೆಯ ಒಂದು ಪ್ರಾಮುಖ್ಯತೆ ಉದ್ದೇಶಗಳು, ಪ್ರಾಮುಖ್ಯತೆಯ ಉದ್ದೇಶಗಳು ಅಂತ ಹೇಳಿದ್ರೆ ಇಲ್ಲಿ ನಾವೇನು ತಿಳ್ಕೊಳ್ಬೇಕು ಅಂತ ಇಲ್ಲಿ ನೋಡೋದಾದ್ರೆ, ಹಣಕಾಸು ಹೇಳಿಕೆಯ ವಿಶ್ಲೇಷಣೆಯ ಇಂಪಾರ್ಟೆನ್ಸ್ ಏನಿದೆ, ಯಾವ ಒಂದು ರೀಸನ್ಗೋಸ್ಕರ ಇದನ್ನು ನಾವು ಮಾಡ್ತೀವಿ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕು. ಮೊದಲನೇದಾಗಿ ವ್ಯವಹಾರದ ಕಾರ್ಯಾಚರಣೆಯ ದಕ್ಷತೆಯನ್ನು ನಿರ್ಣಯಿಸುವುದು ಅಂತನ ಅದನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಅಂದರೆ ಈ ಒಂದು ವ್ಯವಹಾರದ ಕಾರ್ಯಾಚರಣೆ ಅಂತ ಏನು ಹೇಳ್ತೀವಿ, ಆ ಒಂದು ಕಾರ್ಯಾಚರಣೆಯ ದಕ್ಷತೆಯನ್ನು ಡಿಸೈಡ್ ಮಾಡೋದಕ್ಕೆ ಅಥವಾ ನಿರ್ಣಯಿಸುವುದು ಇದರ ಮುಖ್ಯವಾದ ಒಂದು ಉದ್ದೇಶ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕಾಗಿದೆ. ಹಾಗೆ ಇದರ ಜೊತೆಗೆ ಲಾಭದಾಯಕತೆಯನ್ನು ಅಳೆಯುವುದು, ಅಂದರೆ ಪ್ರಾಫಿಟಬಿಲಿಟಿ ಅಂತ ಏನು ಹೇಳ್ತೀವಿ, ಆ ಒಂದು ಪ್ರಾಫಿಟಬಿಲಿಟಿಯನ್ನು ಕೂಡ ಮೆಷರ್ ಮಾಡೋದು ಅಥವಾ ಅಳೆಯುವುದು ಅಂದರೆ ಮೆಷರ್ ಮಾಡೋದು ಅಂತ ಹೇಳ್ಬೋದು. ಸೊ ಆ ಒಂದು ನಿಟ್ಟಿನಲ್ಲಿ ಈ ಒಂದು ಹಣಕಾಸಿನ ಹೇಳಿಕೆಯ ವಿಶ್ಲೇಷಣೆ ಅಂತ ಏನು ಹೇಳ್ತೀವಿ, ಇದರ ಒಂದು ಪ್ರಾಮುಖ್ಯತೆ ಹೆಚ್ಚು ಅಂತಾನೆ ಹೇಳ್ಬೋದು. ಯಾಕಂದರೆ ಲಾಭದಾಯಕತೆಯನ್ನು ಮೆಷರ್ ಮಾಡೋದು ತುಂಬ ಇಂಪಾರ್ಟೆಂಟ್ ಒಂದು ಸಂಸ್ಥೆಗೆ. ಯಾಕಂದರೆ ಯಾವುದೇ ಒಂದು ಡಿಸಿಷನ್ಸ್ ತಗೊಳ್ಬೇಕು, ಅದು ಇಂಟರ್ನಲ್ ಆಗಿರ್ಬೋದು, ಎಕ್ಸ್ಟರ್ನಲ್ ಆಗಿರ್ಬೋದು, ಮ್ಯಾನೇಜ್ಮೆಂಟ್ ಪೀಪಲ್ ಆಗಿರ್ಬೋದು ಅಥವಾ ಹೊರಗಿನವರಾಗಿರ್ಬೋದು, ಯಾರೇ ಆಗಿರ್ಬೋದು, ಕಂಪನಿಯ ಬಗ್ಗೆ ಯಾವುದೇ ಒಂದು ಡಿಸಿಷನ್ ತಗೊಳ್ಬೇಕು ಅಂತ ಹೇಳಿದಾಗ ಅದರ ಪ್ರಾಫಿಟಬಿಲಿಟಿ ತುಂಬಾ ನೆಸೆಸಿಟಿ ಅಂತ ಹೇಳ್ಬೋದು. ಆ ಒಂದು ನಿಟ್ಟಿನಲ್ಲಿ ಪ್ರಾಫಿಟಬಿಲಿಟಿನ ಅಳೆಯುವುದು, ಮೆಷರ್ ಮಾಡೋದು, ಅದಕ್ಕೋಸ್ಕರ ಇಲ್ಲಿ ಲಾಭದಾಯಕತೆಯನ್ನು ಅಳೆಯುವುದು ಕೂಡ ಇಲ್ಲಿ ಅದರ ಇಂಪಾರ್ಟೆನ್ಸ್ ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಅಲ್ಪಾವಧಿಯ ಮತ್ತು ದೀರ್ಘಾವಧಿಯ ಆರ್ಥಿಕ ಸ್ಥಿತಿಯನ್ನು ಅಳೆಯುವುದು ಅದನ್ನು ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಅಂದರೆ ಶಾರ್ಟ್ ಟರ್ಮ್ ಅಂತ ಏನು ಹೇಳ್ತೀವಿ, ಅದೇ ರೀತಿ ಲಾಂಗ್ ಟರ್ಮ್ ಅಂತ ಏನು ಹೇಳ್ತೀವಿ, ಆ ಒಂದು ಸ್ಟೇಟಸ್ ಏನಿದೆ ಅದನ್ನು ಕೂಡ ನಾವು ಮೆಷರ್ ಮಾಡೋವಂಥದ್ದು. ಶಾರ್ಟ್ ಟರ್ಮು ಮತ್ತು ಲಾಂಗ್ ಟರ್ಮ್ನ ಆರ್ಥಿಕ ಸ್ಥಿತಿಯನ್ನು ಇಲ್ಲಿ ಅಳೆಯುವುದು ಕೂಡ ಇದರ ಒಂದು ಮುಖ್ಯವಾದ ಪ್ರಯೋಜನಕರ ಅಂತಲೇ ನಾವಿಲ್ಲಿ ತಿಳ್ಕೊಳ್ಬೋದು. ಅಂದರೆ ಒಟ್ಟಾರೆಯಲ್ಲಿ ಉದ್ದೇಶಗಳು, ಇದರ ಪ್ರಾಮುಖ್ಯದ ಒಂದು ಪ್ರಾಮುಖ್ಯದ ಅಥವಾ ಉದ್ದೇಶಗಳು ಅಂತ ಹೇಳಿದಾಗ ಇಲ್ಲಿ ನಾವು ಮೂರು ವಿಷಯಗಳ ಬಗ್ಗೆ ನಾವು ಇಲ್ಲಿ ತಿಳ್ಕೊಂಡಿದ್ದೀವಿ. ಮೊದಲನೇದಾಗಿ ವ್ಯವಹಾರದ ಕಾರ್ಯಾಚರಣೆಯ ದಕ್ಷತೆಯನ್ನು ನಿರ್ಣಯಿಸುವುದು ಅಂತ ಹೇಳ್ತೀವಿ, ಹಾಗೆ ಲಾಭದಾಯಕತೆಯನ್ನು ಅಳೆಯುವುದು ಅಂತ ಹೇಳ್ಬೋದು, ಹಾಗೆ ಅಲ್ಪಾವಧಿಯ ಮತ್ತು ದೀರ್ಘಾವಧಿಯ ಆರ್ಥಿಕ ಸ್ಥಿತಿಯನ್ನು ಅಳೆಯುವುದು ಅನ್ನೋದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಳುವಂಥದ್ದು ಹಾಗಿರುತ್ತೆ. ಹಾಗೆ ಸಾಧನೆಗಳ ಪ್ರವೃತ್ತಿಯನ್ನು ಸೂಚಿಸುತ್ತದೆ ಅನ್ನೋದನ್ನ ಕೂಡ ನಾವಿಲ್ಲಿ ನೋಡ್ಕೊಳ್ಬೋದಾಗಿದೆ. ಅಂದರೆ ಸಾಧನೆಗಳ ಪ್ರವೃತ್ತಿಯನ್ನು ಇದು ಐಡೆಂಟಿಫೈ ಮಾಡೋಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ಆರ್ಗನೈಸೇಷನ್ಸು ಏನು ಆಬ್ಜೆಕ್ಟಿವ್ನ ಅಚೀವ್ ಮಾಡಿದ್ದಾರೆ, ಅವ್ರ ಮುಂದಿನ ಗುರಿ ಏನು, ಟಾರ್ಗೆಟ್ಸ್ ಏನು, ಸೊ ಎಲ್ಲವನ್ನು ಕೂಡ ಈ ಒಂದು ಹಣಕಾಸಿನ ವಿಶ್ಲೇಷಣೆ ಅಂತ ಏನು ಹೇಳ್ತೀವಿ, ಇದರಲ್ಲಿ ಒಂದು ಆ ಹೇಳಿಕೆಯ ಒಂದು ವಿಶ್ಲೇಷಣೆಯನ್ನು ಕೂಡ ಒಂದು ಮುಖ್ಯವಾದ ಆಬ್ಜೆಕ್ಟಿವ್ ಅಥವಾ ಉದ್ದೇಶಗಳಲ್ಲಿ ಇದು ಕೂಡ ಸೇರ್ಕೊಂಡಿದೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕಾಗಿದೆ. ಯಾಕಂದರೆ ಇದು ಸಾಧನೆಗಳ ಒಂದು ಪ್ರವೃತ್ತಿಯನ್ನು ಕೂಡ ಸೂಚಿಸುತ್ತದೆ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಅದರ ಜೊತೆಗೆ ವ್ಯವಹಾರದ ಬೆಳವಣಿಗೆಯ ಒಂದು ಸಾಮರ್ಥ್ಯವನ್ನು ನಿರ್ಣಯಿಸುವುದು ಅಂತ ಹೇಳ್ತೀವಿ. ಅಂದರೆ ಯಾವುದೇ ಒಂದು ವ್ಯವಹಾರ ಮಾಡಬೇಕಾದ್ರೆ ಆ ವ್ಯವಹಾರದ ಬೆಳವಣಿಗೆ ಅಂತ ಏನು ಹೇಳ್ತೀವಿ, ಆ ಬೆಳವಣಿಗೆಯ ಸಾಮರ್ಥ್ಯ ಅಂತ ಹೇಳ್ತೀವಲ್ಲ, ಆ ಸಾಮರ್ಥ್ಯವನ್ನು ನಿರ್ಣಯಿಸುವುದು ಕೂಡ ಇಲ್ಲಿ ಮುಖ್ಯವಾದುದು ಅಂತಾನೆ ಇಲ್ಲಿ ನಾವು ಹೇಳ್ಬೋದಾಗಿದೆ. ಜೊತೆಗೆ ಇಂಟರ್ ಫಾರ್ಮ್ ಹೋಲಿಕೆ ಅಂತಲೂ ಕೂಡ ಹೇಳ್ತೀವಿ. ಇಂಟರ್ ಫರ್ಮ್ ಹೋಲಿಕೆ, ಒಂದು ಫರ್ಮ್ನಿಂದ ಇನ್ನೊಂದು ಫರ್ಮ್ಗೆ ನಾವು ಹೋಲಿಕೆಯನ್ನು ಮಾಡೋಕ್ಕೆ ಕೂಡ ಇದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಯಾಕಂದರೆ ಒಂದು ಪ್ರಾಫಿಟಬಿಲಿಟಿ ಮೆಜರ್ ಮಾಡೋದು ಡಿಸಿಷನ್ಸ್ ತೊಗೊಳಕ್ಕೆ ಇಂಪಾರ್ಟೆಂಟ್ ಆಗಿರುತ್ತೆ. ಅದೇ ರೀತಿಯಲ್ಲಿ ನಾವು ಯಾವಾಗ ಒಂದು ಆರ್ಗನೈಸೇಷನಿಂದ ಪರ್ಫಾರ್ಮೆನ್ಸ್ನ ಇನ್ನೊಂದು ಆರ್ಗನೈಸೇಷನ್ ಪರ್ಫಾರ್ಮೆನ್ಸ್ಗೆ ಕಂಪೇರ್ ಮಾಡೋದು ಕೂಡ ನಮಗೆ ಕಾಂಪಿಟೆನ್ಸಿ ಅಂತ ಏನು ಹೇಳ್ತೀವಿ, ಆ ಕಾಂಪಿಟೆನ್ಸಿನ ಬಿಲ್ಡ್ ಮಾಡುತ್ತೆ. ಅಂದರೆ in terms of giving a good quality products ಆಗಿರ್ಬೋದು ಅಥವಾ ಒಳ್ಳೆ ಸರ್ವಿಸಸ್ ಪ್ರೊವೈಡ್ ಮಾಡೋದಾಗಿರ್ಬೋದು ಕಸ್ಟಮರ್ಸ್ಗೆ, ಅದನ್ನೆಲ್ಲವೂ ಕೂಡ ಕಾಂಪಿಟೇಟಿವಲ್ಲಿ ಅದು ಇನ್ಕ್ಲೂಡ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಒಟ್ಟಾರೆ ಇಲ್ಲಿ ಸಾಧನೆಗಳ ಒಂದು ಪ್ರವೃತ್ತಿಯನ್ನು ಇದು ಸೂಚಿಸೋದಕ್ಕೆ ಉಪಯುಕ್ತಕರವಾಗಿದೆ ಅಥವಾ ಅದು ಕೂಡ ಒಂದು ಮುಖ್ಯ ಉದ್ದೇಶ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೋದಾಗಿದೆ. ಜೊತೆಗೆ ವ್ಯವಹಾರದ ಬೆಳವಣಿಗೆಯ ಒಂದು ಸಾಮರ್ಥ್ಯವನ್ನು ಕೂಡ ಇದು ನಿರ್ಣಯಿಸುವುದಲ್ಲಿ ತುಂಬಾನೇ ಪ್ರಾಮುಖ್ಯತೆ ಹೊಂದಿದೆ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಜೊತೆಗೆ ಇಂಟರ್ ಫಾರ್ಮ್ ಹೋಲಿಕೆ ಅಂತ ಏನು ಹೇಳ್ತೀವಿ, ಕಂಪ್ಯಾರಿಸನ್ ಅಂತ ನಾವು ಮಾಡಿದಾಗ ನಮಗೆ ಒಂದು ಒಳ್ಳೆ ಕ್ಲಾರಿಟಿ ಇರುತ್ತೆ. ಜೊತೆಗೆ ನಮ್ಮ ವೀಕ್ ಪಾಯಿಂಟ್ಸ್ ಯಾವುದು, ನಮ್ಮ ಪ್ಲಸ್ ಪಾಯಿಂಟ್ಸ್ ಯಾವುದು ಅದನ್ನು ಕೂಡ ಐಡೆಂಟಿಫೈ ಮಾಡೋಕ್ಕೆ ನಮಗೆ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಈ ಒಂದು ನಿಟ್ಟಿನಲ್ಲಿ ಇದೆಲ್ಲವೂ ಕೂಡ ಇಲ್ಲಿ ಹಣಕಾಸು ಹೇಳಿಕೆಯ ಒಂದು ವಿಶ್ಲೇಷಣೆಯ ಪ್ರಯೋಜನಗಳು ಅಂತಲೂ ಹೇಳ್ಬೋದು ಅಥವಾ ಉದ್ದೇಶಗಳಲ್ಲೂ ಕೂಡ ಇದನ್ನು ಸೇರ್ಕೊಂಡಿದೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬಹುದಾಗಿದೆ. ಹಾಗೆ ಹಣಕಾಸಿನ ಹೇಳಿಕೆಯ ವಿಶ್ಲೇಷಣೆಯ ಮಿತಿಗಳು ಯಾವ್ದ್ಯಾವುದು ಅಂತ ನಾವಿಲ್ಲಿ ನೋಡಿದ್ರೆ, ಮೊದಲನೇದಾಗಿ ಹಣಕಾಸು ಹೇಳಿಕೆ ವಿಶ್ಲೇಷಣೆಯು ನಿರ್ವಹಣೆಯ ಗುಣಮಟ್ಟ, ಕಾರ್ಮಿಕ ಬಲ ಮತ್ತು ಸಾರ್ವಜನಿಕ ಸಂಬಂಧಗಳಂತಹ ಗುಣಾತ್ಮಕ ಅಂಶಗಳನ್ನು ನಿರ್ಲಕ್ಷಿಸುತ್ತದೆ. ಅದನ್ನ ಇಲ್ಲಿ ತಿಳ್ಕೊಳ್ಬೇಕಂದ್ರೆ ಇಲ್ಲಿ ಹಣಕಾಸು ಹೇಳಿಕೆಯ ವಿಶ್ಲೇಷಣೆಯು ನಿರ್ವಹಣೆಯ ಅಂದರೆ ಮ್ಯಾನೇಜ್ಮೆಂಟ್ನ ಒಂದು ಕ್ವಾಲಿಟಿ ಅಂತ ಹೇಳ್ತೀವಲ್ಲ, ಆ ಒಂದು ಗುಣಮಟ್ಟ, ಕಾರ್ಮಿಕ ಬಲ ಆಗಿರ್ಬೋದು ಮತ್ತು ಸಾರ್ವಜನಿಕ ಸಂಬಂಧಗಳಂತಹ ಗುಣಾತ್ಮಕ ಅಂಶಗಳನ್ನು ನಿರ್ಲಕ್ಷಿಸುತ್ತದೆ ಅದನ್ನು ಇಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಹಣಕಾಸಿನ ಹೇಳಿಕೆಗಳ ಮಿತಿಗಳಿಂದ ಬಳಲುತ್ತಿದ್ದಾರೆ, ಅವುಗಳು ಈ ಕೆಳಗಿನಂತಿವೆ ಅನ್ನೋದನ್ನ ಕೂಡ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಮೊದಲನೇದಾಗಿ ನಾವು ಏನು ನೋಡಿದ್ವಿ, ಹಣಕಾಸು ಹೇಳಿಕೆ ವಿಶ್ಲೇಷಣೆಯು ನಿರ್ವಹಣೆಯ ಒಂದು ಗುಣಮಟ್ಟ, ಕಾರ್ಮಿಕ ಬಲ ಮತ್ತು ಸಾರ್ವಜನಿಕ ಸಂಬಂಧಗಳಂತಹ ಗುಣಾತ್ಮಕ ಅಂಶಗಳನ್ನು ನಿರ್ಲಕ್ಷಿಸುತ್ತದೆ ಅನ್ನೋದನ್ನ ಇಲ್ಲಿ ಅರ್ಥ ಮಾಡ್ಕೊಂಡಿದ್ವಿ. ಅದೇ ಒಂದು ನಿಟ್ಟಿನಲ್ಲಿ ಹಣಕಾಸಿನ ಹೇಳಿಕೆಗಳ ಮಿತಿಗಳಿಂದ ಬಳಲುತ್ತಿದ್ದಾರೆ. ಅವುಗಳು ಈ ಒಂದು ಕೆಳಗಿನಂತಿವೆ. ಅಂದರೆ ಹಣಕಾಸಿನ ಹೇಳಿಕೆಗಳು ಅಂತ ಹೇಳಿದಾಗ ಅದರಲ್ಲಿ ಕೆಲವೊಂದು ಮಿತಿಗಳಲ್ಲೂ ಕೂಡ ಇದು ಬಳಲುತ್ತಿದೆ ಅಂತ ಹೇಳ್ಬೋದು. ಆ ಒಂದು ಮಿತಿಗಳು ಯಾವ್ಯಾವು, ಅವುಗಳನ್ನ ಈ ಒಂದು ಕೆಳಗಿನಂತಿದೆ ಅನ್ನೋದನ್ನ ಕೂಡ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಣಕಾಸಿನ ಹೇಳಿಕೆಗಳು ಐತಿಹಾಸಿಕ ಸ್ವರೂಪದಲ್ಲಿವೆ ಅನ್ನೋದನ್ನ ನಾವು ಬೇಸಿಕ್ ಆಗಿ ತಿಳ್ಕೊಳ್ಬೇಕಂದ್ರೆ ಹಣಕಾಸಿನ ಹೇಳಿಕೆಗಳು ಯಾವ ರೀತಿ ಇದಾವೆ ಅಂತ ನಾವಿಲ್ಲಿ ನೋಡೋದಾದ್ರೆ ಐತಿಹಾಸಿಕ ಸ್ವರೂಪದಲ್ಲಿ ಅದನ್ನ ಇದನ್ನ ನಾವು ಹೇಳಬೇಕಾದ್ರೆ ಒಂದು ಬೇಸಿಕ್ ಆದ ಅಥವಾ ಮೊದಲನೆಯ ಮಿತಿಗಳಲ್ಲಿ ಇದು, ಯಾಕಂದ್ರೆ ಐತಿಹಾಸಿಕ ಸ್ವರೂಪದಲ್ಲಿ ಇರೋದೇ ಒಂದು ಇಲ್ಲಿ ಮಿತಿಗಳು ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅದರ ಜೊತೆಗೆ ಹಣಕಾಸಿನ ಹೇಳಿಕೆಗಳು ಬೆಲೆ ಮಟ್ಟದ ಬದಲಾವಣೆಗಳನ್ನು ತೋರಿಸುವುದಿಲ್ಲ. ಅಂದ್ರೆ ಈ ಒಂದು ಹಣಕಾಸಿನ ಹೇಳಿಕೆಗಳಂತ ಏನ್ ಹೇಳ್ತೀವಿ, ಇದರಲ್ಲಿ ಬೆಲೆ ಮಟ್ಟದ ಅಂದ್ರೆ ಪ್ರೈಸಸ್ ಅಲ್ಲಿ ಏನೇನು ಚೇಂಜಸ್ ಆಗುತ್ತೆ ಅನ್ನೋದರ ಒಂದು ಮಾಹಿತಿ ಅಥವಾ ಅದ್ರ ಬಗ್ಗೆ ಯಾವುದೇ ಇನ್ಫಾರ್ಮೇಶನ್ಸ್ ಕೂಡ ಇದು ನಮಗೆ ಮಾಹಿತಿನ ದೊರಕಿಸೋದಿಲ್ಲ ಅನ್ನೋದನ್ನ ಕೂಡ ನಾವು ತಿಳ್ಕೊಳ್ಬೇಕಾಗತ್ತೆ. ಅದಕ್ಕೆ ಇಲ್ಲಿ ಹಣಕಾಸಿನ ಹೇಳಿಕೆಗಳು ಬೆಲೆ ಮಟ್ಟದ ಬದಲಾವಣೆಗಳನ್ನು ತೋರಿಸುವುದಿಲ್ಲ, ಆದ್ದರಿಂದ ವಿಶ್ಲೇಷಣೆಯು ಮೇಲೂ ಪರಿಣಾಮ ಬೀರುತ್ತದೆ. ಸೊ ವಿಶ್ಲೇಷಣೆಯ ಮೇಲೂ ಕೂಡ ಇದು ಪರಿಣಾಮ ಬೀರುತ್ತದೆ ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ತಿಳ್ಕೊಳ್ಬೇಕು. ದೋ ನಮಗೆ ಇದರಲ್ಲಿ ಅಡ್ವಾಂಟೇಜಸ್ ಇದೆ, ಹಾಗೆ ಹಲವಾರು ಉದ್ದೇಶಗಳನ್ನ ಇಟ್ಕೊಂಡು ಈ ಒಂದು ಹಣಕಾಸಿನ ಹೇಳಿಕೆಗಳ ವಿಶ್ಲೇಷಣೆಯನ್ನು ನಾವು ಅಡಾಪ್ಟ್ ಮಾಡ್ತೀವಿ. ಅಂದರೂ ಕೂಡ ಇದರಲ್ಲಿ ಕೆಲವೊಂದು ಮಿತಿಗಳು ಅಂತ ನೋಡಿದಾಗ ಐತಿಹಾಸಿಕ ಒಂದು ಇನ್ಫಾರ್ಮೇಷನ್ಸ್ ಕೊಡೋದ್ರಿಂದ ಒಂದು ಮೊದಲನೆಯ ಒಂದು ಮಿತಿಗಳು ಅಂತ ಹೇಳ್ತೀವಿ. ಹಾಗೆ ಪ್ರೈಸ್ ಬಗ್ಗೆ ಹಾಕುವಂಥ ವೇರಿಯೇಷನ್ಸ್ ಏನಿರುತ್ತೆ ಅಥವಾ ಫ್ಲಕ್ಚುಯೇಷನ್ಸ್ ಅಂತ ಏನಿರುತ್ತೆ ಅದ್ರ ಬಗ್ಗೆ ಯಾವುದೇ ಒಂದು ಮಾಹಿತಿ ನಮಗೆ ಇದು ದೊರಕಿಸಿಕೊಡೋದಿಲ್ಲ ಅಂತ ಹೇಳ್ಬೋದು. ಈ ಒಂದು ಕಾರಣದಿಂದ ವಿಶ್ಲೇಷಣೆಯ ಮೇಲೂ ಪರಿಣಾಮ ಒಂದು ಬೀರುತ್ತದೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಹಣಕಾಸಿನ ಹೇಳಿಕೆಗಳ ವಿಶ್ಲೇಷಣೆಯಿಂದ ಪಡೆದ ಫಲಿತಾಂಶಗಳು ವಿಂಡೋ ಡ್ರೆಸ್ಸಿಂಗ್ ಕಾರಣದಿಂದಾಗಿ ತಪ್ಪು ದಾರಿಗಳೆಯಬಹುದು ಅನ್ನೋದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಅಂದರೆ ಹಣಕಾಸಿನ ಹೇಳಿಕೆಗಳ ವಿಶ್ಲೇಷಣೆಯಿಂದನೇ ಇದರಿಂದ ಪಡೆದಿರುವಂಥ ರಿಸಲ್ಟ್ಸ್ ಏನಿರುತ್ತೆ ಅಥವಾ ಫಲಿತಾಂಶಗಳು ವಿಂಡೋ ಡ್ರೆಸ್ಸಿಂಗ್ ಕಾರಣದಿಂದಾಗಿ, ಓಕೆ, ಅಂದರೆ ಇಂಟರ್ನಲ್ ಅಡ್ಜಸ್ಟ್ಮೆಂಟ್ಸ್ ಅಂತ ಏನು ಹೇಳ್ತೀವಿ, ಹಾಗೆ ಕೆಲವೊಂದು ಅನ್ಎಥಿಕಲ್ ಆ್ಯಕ್ಟಿವಿಟೀಸ್ ಏನಾದರೂ ಮಾಡಿದ್ದ ಒಂದು ಸಂದರ್ಭದಲ್ಲಿ ಇದು ಕೂಡ ಏನಾಗುತ್ತೆ, ಅದನ್ನು ನಾವು ವಿಂಡೋ ಡ್ರೆಸ್ಸಿಂಗ್ ಅಂತ ಹೇಳ್ತೀವಿ. ಆ ಒಂದು ಕಾರಣದಿಂದ ತಪ್ಪು ದಾರಿಗೆಳೆಯಬಹುದು ಅನ್ನೋದನ್ನ ಕೂಡ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸೊ ಇದು ಕೂಡ ಇದರಲ್ಲಿ ಇರುವಂತಹ ಮಿತಿಗಳು ಅಂತ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಹಣಕಾಸಿನ ಹೇಳಿಕೆಗಳು ವಿಶ್ಲೇಷಕರ ಒಂದು ವೈಯಕ್ತಿಕ ಸಾಮರ್ಥ್ಯ ಮತ್ತು ಪಕ್ಷಪಾತದಿಂದ ಪ್ರಭಾವಿತರವಾಗಿರುತ್ತದೆ ಅನ್ನೋದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಅಂದರೆ ಹೇಗೆ ಇಲ್ಲಿ ನಾವು ವಿಂಡೋ ಡ್ರೆಸ್ಸಿಂಗ್ ಬಗ್ಗೆ ಹೇಳಿದ್ವಿ, ಅದೇ ರೀತಿ ಪ್ರೈಸ್ ಬಗ್ಗೆ ಅದು ನಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇಲ್ಲ ಅನ್ನೋದ್ರ ಒಂದು ಮಿತಿ ಆಗಿತ್ತು. ಹಾಗೆ ಐತಿಹಾಸಿಕ ಒಂದು ಮಾಹಿತಿನ ಕೊಡ್ತಾ ಇದೆ ಅನ್ನೋದನ್ನ ಕೂಡ ನಾವು ತಿಳ್ಕೊಂಡ್ವಿ. ಹಾಗೆ ಹಣಕಾಸಿನ ಹೇಳಿಕೆಗಳ ಒಂದು ವಿಶ್ಲೇಷಕರ ವೈಯಕ್ತಿಕ ಸಾಮರ್ಥ್ಯ, ಪರ್ಸನಲ್ ಎಬಿಲಿಟಿ ಅಂತ ಏನು ಹೇಳ್ತೀವಿ, ಮತ್ತು ಪಕ್ಷಪಾತದಿಂದ ಪ್ರಭಾವಿತವಾಗಿರುತ್ತದೆ ಅನ್ನೋದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೋದಾಗಿರುತ್ತೆ. ಸೊ ಅದು ಕೂಡ ಇಲ್ಲಿ ನಾವು ಮಿತಿಗಳಲ್ಲಿ ತಿಳ್ಕೊಳ್ಬೇಕಾಗಿರುವಂತಹ ಒಂದು ಪಾಯಿಂಟ್ ಅಂತಲೇ ಹೇಳ್ಬೋದಾಗಿದೆ. ಜೊತೆಗೆ ಹಣಕಾಸು ಹೇಳಿಕೆ ವಿಶ್ಲೇಷಣೆ ಮತ್ತು ಅವರ ಆಸಕ್ತಿಯ ಕ್ಷೇತ್ರಗಳಲ್ಲಿ ಆಸಕ್ತಿ ಹೊಂದಿರುವ ಪಕ್ಷಗಳು. ಸೊ ಇದರ ಬಗ್ಗೆ ನಾವು ಇವಾಗ ಡಿಸ್ಕಸ್ ಮಾಡಬೇಕಾಗುತ್ತೆ. ಅಂದರೆ ಹಣಕಾಸು ಹೇಳಿಕೆ ಅಂತ ಏನು ಹೇಳ್ತೀವಿ, ಆ ಒಂದು ಹಣಕಾಸು ಹೇಳಿಕೆ ವಿಶ್ಲೇಷಣೆ ಆಗಿರ್ಬೋದು ಮತ್ತು ಅವರ ಆಸಕ್ತಿಯ ಒಂದು ಕ್ಷೇತ್ರಗಳಲ್ಲಿ ಆಸಕ್ತಿ ಹೊಂದಿರುವ ಒಂದು ಪಕ್ಷಗಳು ಯಾವ್ದ್ಯಾವ್ದು ಅಂತ ನಾವಿಲ್ಲಿ ನೋಡಿದ್ರೆ, ಮೊದಲನೇದಾಗಿ ಸೂಕ್ತವಾದ ತಂತ್ರಗಳನ್ನು ಬಳಸಿಕೊಂಡು ಕಂಪನಿಯ ಲಾಭ ಮತ್ತು ನಷ್ಟದ ಖಾತೆ ಮತ್ತು ಬ್ಯಾಲೆನ್ಸ್ ಶೀಟ್ನಲ್ಲಿ ಒಳಗೊಂಡಿರುವ ಹಣಕಾಸಿನ ಅಂಕಿ ಅಂಶಗಳ ವಿಶ್ಲೇಷಣೆಯನ್ನು ಹಣಕಾಸು ಹೇಳಿಕೆ ವಿಶ್ಲೇಷಣೆ ಎಂದು ಕರೆಯಲಾಗುತ್ತದೆ ಅಂತ ಇಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಅಂದರೆ ಹಣಕಾಸು ಹೇಳಿಕೆ ವಿಶ್ಲೇಷಣೆ ಅಂದರೆ ಅರ್ಥ ಏನು ಅನ್ನೋದನ್ನ ನಾವು ಈ ಒಂದು ಸ್ಲೈಡಲ್ಲಿ ನಾವು ತಿಳ್ಕೊಳ್ಬೋದಾಗಿದೆ. ಅಂದರೆ ಸೂಕ್ತವಾದ ತಂತ್ರಗಳನ್ನು, ಅದಕ್ಕೆ ಬೇಕಾಗಿರುವ ತಂತ್ರಗಳನ್ನು ಬಳಸಿಕೊಂಡು ಕಂಪನಿಯ ಒಂದು ಲಾಭ ಮತ್ತು ನಷ್ಟದ, ಅಂದರೆ ಪ್ರಾಫಿಟ್ ಆ್ಯಂಡ್ ಲಾಸ್ ಅಂತ ಏನು ಹೇಳ್ತೀವಿ ಅದರ ಅಕೌಂಟ್ ಆಗಿರ್ಬೋದು ಮತ್ತು ಬ್ಯಾಲೆನ್ಸ್ ಶೀಟ್ನಲ್ಲಿ ಒಳಗೊಂಡಿರುವ ಹಣಕಾಸಿನ ಅಂಕಿ ಅಂಶಗಳು ಏನಿರುತ್ತೆ, ಫೈನಾನ್ಷಿಯಲ್ ಒಂದು ಫಿಗರ್ಸ್ ಅಂತ ಏನು ಹೇಳ್ತೀವಿ ಅದರ ಒಂದು ವಿಶ್ಲೇಷಣೆಯನ್ನು ಹಣಕಾಸು ಹೇಳಿಕೆ ವಿಶ್ಲೇಷಣೆ ಎಂದು ಕರೆಯಲಾಗುತ್ತದೆ ಅನ್ನೋದನ್ನ ಇಲ್ಲಿ ನಾವು ತಿಳ್ಕೊಳ್ಬೇಕಾಗತ್ತೆ. ಫೈನ್. ಅದೇ ರೀತಿ ಸಂಸ್ಥೆಯ ಬಗ್ಗೆ ಅಗತ್ಯವಾದ ಮಾಹಿತಿಯನ್ನು ಪಡೆಯಲು, ಅಂದರೆ ಯಾವುದೇ ಒಂದು ಸಂಸ್ಥೆ ಬಗ್ಗೆ ನಮಗೆ ಮಾಹಿತಿ ಬೇಕು ಅಂತ ಹೇಳಿದಾಗ ಆ ಒಂದು ನಿಟ್ಟಲ್ಲಿ ಸಂಸ್ಥೆಯ ಬಗ್ಗೆ ಅಗತ್ಯವಾದ ಮಾಹಿತಿಯನ್ನು ಕೂಡ ಇಲ್ಲಿ ಪಡೆಯಲು ಹಣಕಾಸು ಹೇಳಿಕೆ ವಿಶ್ಲೇಷಣೆಯು ವಿವಿಧ ಪಕ್ಷಗಳಿಗೆ ಉಪಯುಕ್ತವಾಗಿದೆ ಅನ್ನೋದ್ರ ಬಗ್ಗೆ ಕೂಡ ನಾವಿಲ್ಲಿ ಗಮನ ಹರಿಸ್ಬೇಕಾಗತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ಸಂಸ್ಥೆಯ ಬಗ್ಗೆ ಅಗತ್ಯವಾದ ಮಾಹಿತಿಯನ್ನು ಪಡೆಯಲು ಹಣಕಾಸು ಹೇಳಿಕೆ ವಿಶ್ಲೇಷಣೆಯು ವಿವಿಧ ಪಕ್ಷಗಳಿಗೆ ಉಪಯುಕ್ತವಾಗಿದೆ ಅಂತ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅದೇ ರೀತಿ ಹಣಕಾಸು ಹೇಳಿಕೆ ವಿಶ್ಲೇಷಣೆಯಲ್ಲಿ ಆಸಕ್ತಿ ಹೊಂದಿರುವ ಪಕ್ಷಗಳು ಈ ಕೆಳಗಿನಂತಿವೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕು. ಅಂದರೆ ಇಲ್ಲಿ ಹಣಕಾಸು ಹೇಳಿಕೆ ಒಂದು ವಿಶ್ಲೇಷಣೆಯಲ್ಲಿ ಆಸಕ್ತಿ ಹೊಂದಿರುವ ಪಕ್ಷಗಳು ಯಾವ್ದ್ಯಾವ್ದು ಅನ್ನೋದನ್ನ ನಾವು ಈ ಕೆಳಗಿನಂತೆ ಇರುವುದರಲ್ಲಿ ನಾವು ತಿಳ್ಕೊಳ್ಬೋದಾಗಿದೆ. ಅಂದರೆ ಇಲ್ಲಿ ಒಟ್ಟಾರೆ ಸಂಸ್ಥೆಯ ಬಗ್ಗೆ ಅಗತ್ಯ ಮಾಹಿತಿಯನ್ನು ಕೂಡ ನಾವು ಪಡೆಯಲು ಇದು ಹಣಕಾಸು ಹೇಳಿಕೆ ವಿಶ್ಲೇಷಣೆಯು ವಿವಿಧ ಪಕ್ಷಗಳಿಗೆ ಉಪಯುಕ್ತವಾಗಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡಿವಿ. ಹಾಗೆ ಹಣಕಾಸು ಹೇಳಿಕೆ ವಿಶ್ಲೇಷಣೆಯಲ್ಲಿಯೂ ಸಹ ಆಸಕ್ತಿ ಹೊಂದಿರುವ ಪಕ್ಷಗಳು ಈ ಕೆಳಗಿನಂತಿವೆ ಅನ್ನೋದ್ರ ಬಗ್ಗೆ ಇವಾಗ ಡಿಸ್ಕಸ್ ಮಾಡಬೇಕಾಗತ್ತೆ. ಮೊದಲನೇದಾಗಿ ಷೇರುದಾರರು.
ಅಂದರೆ ಶೇರ್ ಹೋಲ್ಡರ್ಸ್ ಅಂತ ಹೇಳ್ತೀವಿ. ಸೊ ಇದರಲ್ಲಿ ಸಂಸ್ಥೆಯ ಲಾಭದಾಯಕತೆಯನ್ನು ತಿಳಿಯಲು ಷೇರುದಾರರು ಹಣಕಾಸು ಹೇಳಿಕೆ ವಿಶ್ಲೇಷಣೆಯಲ್ಲಿ ಆಸಕ್ತಿ ಹೊಂದಿರುತ್ತಾರೆ ಅಂತ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಂದ್ರೆ ಇಲ್ಲಿ ಷೇರುದಾರರು ಅಂತ ಹೇಳಿದಾಗ ಸಂಸ್ಥೆಯ ಒಂದು ಲಾಭದಾಯಕತೆಯನ್ನು ಫೈನ್ ಅದರ ಒಂದು ತಿಳಿಯಲು ಷೇರುದಾರರು ಹಣಕಾಸು ಹೇಳಿಕೆ ವಿಶ್ಲೇಷಣೆಯಲ್ಲಿ ಆಸಕ್ತಿ ಹೊಂದಿರುತ್ತಾರೆ. ಅದೇ ರೀತಿ ಲಾಭದಾಯಕತೆಯು ಸಂಸ್ಥೆಯ ಬೆಳವಣಿಗೆಯ ಒಂದು ಸಾಮರ್ಥ್ಯವನ್ನು ಮತ್ತು ಷೇರುದಾರರ ಹೂಡಿಕೆಯ ಸುರಕ್ಷತೆಯನ್ನು ಕೂಡ ಇದು ತೋರಿಸುತ್ತದೆ ಅದನ್ನು ಕೂಡ ನಾವಿಲ್ಲಿ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಅಂದರೆ ಷೇರುದಾರರು ಯಾವುದನ್ನ ಅವರು ಮುಖ್ಯವಾಗಿ ನೋಡ್ತಾರೆ ಅಂದರೆ ಲಾಭ ಎಷ್ಟು ಬಂದಿರುತ್ತೆ ಸಂಸ್ಥೆಗೆ ಅನ್ನೋದ್ರ ಬಗ್ಗೆ ನೋಡ್ತಾರೆ. ಯಾಕಂದರೆ ಲಾಭದ ಒಂದು ಷೇರು ಬೇಸಿಸ್ ಮೇಲೆ ಅವ್ರಿಗೆ ಡಿವಿಡೆಂಡ್ಸ್ ಅನ್ನೋದು ಪೇ ಮಾಡಬೇಕಾಗತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ಅವರ ಲಾಭದಾಯಕತೆಯನ್ನು ತಿಳಿಯಲು ಷೇರುದಾರರು ಹಣಕಾಸು ವಿಶ್ಲೇಷಣೆಯನ್ನು ಹೇಳಿಕೆಯ ವಿಶ್ಲೇಷಣೆಯಲ್ಲಿ ಆಸಕ್ತಿ ಹೊಂದಿರುತ್ತಾರೆ ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ. ಯಾಕಂದರೆ ಈ ಹಣಕಾಸು ವಿಶ್ಲೇಷಣೆಯ ಒಂದು ಹೇಳಿಕೆ ಅಂತ ಹೇಳಿದಾಗ ಇದರಲ್ಲಿ ಸಂಪೂರ್ಣ ಒಂದು ಮಾಹಿತಿ ಇನ್ಕಮ್ ಬಗ್ಗೆ ಆಗಿರ್ಬೋದು, ಎಕ್ಸ್ಪೆನ್ಸಸ್ ಎಷ್ಟಾಗಿದೆ, ಅಸೆಟ್ಸ್ ಏನಿದೆ, ಲಯಬಿಲಿಟೀಸ್ ಏನಿದೆ, ಇದರೆಲ್ಲ ಎಲ್ಲ ಇನ್ಫಾರ್ಮೇಷನ್ಸ್ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಸೊ ಇದರ ಒಂದು ವಿಶ್ಲೇಷಣೆ ತುಂಬಾ ಇಂಪಾರ್ಟೆಂಟು ಷೇರುದಾರರಿಗೆ ಅನ್ನೋದನ್ನ ಇಲ್ಲಿ ನಾವು ತಿಳ್ಕೊಳ್ಳುವಂಥದ್ದಾಗಿರುತ್ತೆ. ಅದೇ ರೀತಿ ಲಾಭದಾಯಕತೆಯು ಸಂಸ್ಥೆಯ ಬೆಳವಣಿಗೆಯ ಸಾಮರ್ಥ್ಯವನ್ನು ಮತ್ತು ಷೇರುದಾರರ ಹೂಡಿಕೆಯ ಸುರಕ್ಷತೆಯನ್ನು ಕೂಡ ಇದು ತೋರಿಸುತ್ತದೆ ಅನ್ನೋದನ್ನ ಕೂಡ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಹೂಡಿಕೆದಾರರು ಮತ್ತು ಸಾಲದಾತರು ಅಂತ ಹೇಳ್ತೀವಿ. ಅಂದರೆ ಇಲ್ಲಿ ಹೂಡಿಕೆದಾರರು ಅಂತ ಹೇಳಿದ್ರೆ ಯಾರು? ಇನ್ವೆಸ್ಟ್ಮೆಂಟ್ ಮಾಡೋರು ಆಗಿರ್ಬೋದು. ಅದೇ ರೀತಿ ಸಾಲದಾತರು ಅಂದರೆ ಕ್ರೆಡಿಟರ್ಸ್ ಆಗಿರ್ಬೋದು ಅಥವಾ ಮನಿ ಲೆಂಡರ್ಸ್ ಕೂಡ ಆಗಿರ್ಬೋದು. ಸೊ ಇದ್ರ ಬಗ್ಗೆ ಇವರು ಕೂಡ ನಮಗೆ ಈ ಒಂದು financial statements ಅಂತ ಏನು ಹೇಳ್ತೀವಿ ಇದನ್ನ ಬಗ್ಗೆ ತುಂಬ ಆಸಕ್ತಿ ಉಳ್ಳವರಾಗಿರ್ತಾರೆ. ಅದು ಯಾವ ರೀಸನ್ಗೆ ಯಾಕೆ ಅನ್ನೋದನ್ನು ಇಲ್ಲಿ ಡಿಸ್ಕಸ್ ಮಾಡೋಣ. ಹೂಡಿಕೆದಾರರು ಮತ್ತು ಸಾಲದಾತರು ಸಂಸ್ಥೆಯ ಸಾಲ್ವೆನ್ಸಿ ಸ್ಥಾನವನ್ನು ತಿಳಿಯಲು ಆಸಕ್ತಿ ಹೊಂದಿರುತ್ತಾರೆ. ಯಾಕೆ? ಹೂಡಿಕೆದಾರರು ಆಗಿರ್ಬೋದು, ಸಾಲದಾತರು ಆಗಿರ್ಬೋದು, ಸಂಸ್ಥೆಯ ಸಾಲ್ವೆನ್ಸಿ ಪೊಸಿಷನ್ ಯಾವ ರೀತಿ ಇದೆ ಅಂದರೆ ಅವ್ರಿಗೆ ರೀಫಂಡ್ ಮಾಡೋ ಕೆಪಬಿಲಿಟಿ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ತಿಳಿಯಲು ತುಂಬಾ ಆಸಕ್ತಿ ಹೊಂದಿರ್ತಾರೆ. ಅದನ್ನು ಅಲ್ಲಿ ಸಾಲ್ವೆನ್ಸಿ ಪೊಸಿಷನ್ ಅಂತ ಹೇಳ್ತೀವಿ. ಅದೇ ರೀತಿ ಅವರು ತಮ್ಮ ಹೂಡಿಕೆಯ ಸುರಕ್ಷತೆ ಮತ್ತು ಬಡ್ಡಿಯನ್ನು ಪಾವತಿಸುವ ಸಾಮರ್ಥ್ಯ ಮತ್ತು ನಿಗದಿತ ದಿನಾಂಕದಂದು ಅಸಲು ಮೊತ್ತದ ಮರುಪಾವತಿಯ ಬಗ್ಗೆ ತಿಳಿಯಲು ಹಣಕಾಸಿನ ಹೇಳಿಕೆಯ ಸ್ಥಿತಿಯನ್ನು ಕೂಡ ಇಲ್ಲಿ ವಿಶ್ಲೇಷಿಸುತ್ತಾರೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಅಂದ್ರೆ ಇಲ್ಲಿ ತಮ್ಮ ಹೂಡಿಕೆಯ ಸುರಕ್ಷತೆ ಅಂತ ಹೇಳಿದಾಗ ಅವರ ಇನ್ವೆಸ್ಟ್ಮೆಂಟ್, ಈಗ ಯಾರೇ ಒಬ್ಬರು ಮನಿ ಲೆಂಡರ್ ಆಗಿರ್ಬೋದು, ಇನ್ವೆಸ್ಟರ್ ಆಗಿರ್ಬೋದು, ಅವ್ರ ಬೇಸಿಕ್ ಎಕ್ಸ್ಪೆಕ್ಟೇಷನ್ ಇರುತ್ತೆ ಅಂತ ನೋಡಿದ್ರೆ ನಾವಿಲ್ಲಿ ಮೊದಲನೇದಾಗಿ ಅವರು ಹೂಡಿಕೆಗೆ ಒಂದು ಸುರಕ್ಷತೆ, ಸೆಕ್ಯೂರಿಟಿನ ಎಕ್ಸ್ಪೆಕ್ಟ್ ಮಾಡ್ತಾರೆ ಮತ್ತು ಇಂಟ್ರೆಸ್ಟ್ ಬರಬೇಕು, ರಿಟರ್ನ್ಸ್ ಬರಬೇಕು ಅನ್ನೋದನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಹಾಗೆ ಪಾವತಿಸುವ ಸಾಮರ್ಥ್ಯ ಮತ್ತು ನಿಗದಿತ ದಿನಾಂಕದಂದು ಅಸಲು ಮೊತ್ತದ ಮರುಪಾವತಿಯ ಬಗ್ಗೆ ತಿಳಿಯಲು ಹಣಕಾಸಿನ ಹೇಳಿಕೆಯ ಸ್ಥಿತಿಯನ್ನು ವಿಶ್ಲೇಷಿಸುತ್ತಾರೆ ಅನ್ನೋದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ.
ಹಾಗೆ ಸಾಲಗಾರರು ಅಂತ ಹೇಳಿದಾಗ ಸೊ ಇದರಲ್ಲಿ ಸಂಸ್ಥೆಯ ಅಲ್ಪಾವಧಿಯ ಲಿಕ್ವಿಡಿಟಿ ಸ್ಥಾನವನ್ನು ತಿಳಿದುಕೊಳ್ಳಲು, ಅಂದರೆ ಯೂಶುವಲ್ ಆಗಿ ಈ ಒಂದು ಸಾಲಗಾರರು ಅಂತ ಹೇಳಿದಾಗ ಇದರಲ್ಲಿ ನಾವು ಏನು ಮಾಡ್ತಾರೆ, ಸಂಸ್ಥೆಯ ಶಾರ್ಟ್ ಟರ್ಮ್ನ ಅಲ್ಪಾವಧಿಯ ಲಿಕ್ವಿಡಿಟಿ ಸ್ಥಾನವನ್ನು, ಲಿಕ್ವಿಡಿಟಿ ಪೊಸಿಷನ್ ಅಂದರೆ ಏನು, the capability of the organisation to convert the current assets into liquidity position ಅಂತ ಹೇಳಿದ್ರೆ ಇರುವ ಫೈನಾನ್ಷಿಯಲ್ ಇನ್ಸ್ಟ್ರೂಮೆಂಟ್ಸ್ ಏನಿರುತ್ತೆ ಅದನ್ನು ತುಂಬಾ ಕ್ವಿಕ್ ಆಗಿ ಕ್ಯಾಶ್ಗೆ ಕನ್ವರ್ಟ್ ಮಾಡೋ ಅಂಥದ್ದು ಆಗಿರುತ್ತೆ. ಅದನ್ನು ನಾವು ಲಿಕ್ವಿಡಿಟಿ ಸ್ಥಾನ ಅಂತ ಹೇಳ್ತೀವಿ. ಸೊ ಹಾಗಾಗಿ ಇಲ್ಲಿ ನಾವು ಸಾಲಗಾರರು ಅಂತ ಹೇಳಿದಾಗ ಸಂಸ್ಥೆಯ ಅಲ್ಪಾವಧಿಯ ಲಿಕ್ವಿಡಿಟಿ ಸ್ಥಾನವನ್ನು, ಓಕೆ, ಸೊ ಇಲ್ಲಿ ಲಿಕ್ವಿಡಿಟಿ ಸ್ಥಾನವನ್ನು ತಿಳಿದುಕೊಳ್ಳಲು, ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಹಣಕಾಸಿನ ಹೇಳಿಕೆಗಳನ್ನು ವಿಶ್ಲೇಷಿಸಲು ಸಾಲಗಾರರು ಆಸಕ್ತಿ ಹೊಂದಿರುತ್ತಾರೆ. ಅಂದರೆ ಅವ್ರಿಗೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇರುತ್ತೆ ತಿಳ್ಕೊಳ್ಳೋದ್ರ ಬಗ್ಗೆ ಅನ್ನೋದನ್ನ ನಾವಿಲ್ಲಿ ಅರ್ಥಕೊಳ್ಬೇಕಾಗತ್ತೆ. ಹಾಗೆ ನಿಗದಿತ ದಿನಾಂಕದಂದು ಅಲ್ಪಾವಧಿಯ ಹೊಣೆಗಾರಿಕೆಗಳ ಮೊತ್ತವನ್ನು ಪಾವತಿಸಲು ಸಂಸ್ಥೆಯನ್ನು ಸಕ್ರಿಯಗೊಳಿಸಲಾಗಿದೆಯೇ ಎಂದು ತಿಳಿಯಲು ಸಾಲಗಾರರು ಹಣಕಾಸಿನ ಹೇಳಿಕೆಯನ್ನು ವಿಶ್ಲೇಷಿಸುತ್ತಾರೆ. ಅದನ್ನು ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಅಂದರೆ ಇಲ್ಲಿ ನಾವು ನೋಡೋದಾದ್ರೆ ಒಂದು ನಿಗದಿತ ದಿನಾಂಕದಂದು ಪರ್ಟಿಕ್ಯುಲರ್ ಸ್ಪೆಸಿಫಿಕ್ ಡ್ಯೂರೇಷನ್ ಆದಾಗ ಅಲ್ಪಾವಧಿಯ ಹೊಣೆಗಾರಿಕೆಗಳ ಅಂದರೆ ಶಾರ್ಟ್ ಟರ್ಮ್ನ ಒಂದು ಲೈಬಿಲಿಟೀಸ್ ಏನಿರುತ್ತೆ ಅದರ ಮೊತ್ತವನ್ನು ಪಾವತಿಸಲು, ಅಂದರೆ ಅದನ್ನು ಫುಲ್ ಪೇಮೆಂಟ್ ಮಾಡಲು ಸಂಸ್ಥೆಯನ್ನು ಸಕ್ರಿಯಗೊಳಿಸಲಾಗಿದೆಯೇ ಎಂದು ಇವರೇನು ಮಾಡಬೇಕಾಗತ್ತೆ ತಿಳಿಯಲು ಸಾಲಗಾರರು ಹಣಕಾಸಿನ ಹೇಳಿಕೆಯನ್ನು ವಿಶ್ಲೇಷಿಸುತ್ತಾರೆ ಅನ್ನೋದಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಒಟ್ಟಾರೆ ಈ ಇನ್ಫಾರ್ಮೇಷನ್ಸ್ ಈವನ್ ಸಾಲಗಾರರು ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. Because ಇಲ್ಲಿ ಸಾಲಗಾರರು ಅಂತ ಹೇಳಿದಾಗ ಇವ್ರಿಗೆ ಲಿಕ್ವಿಡಿಟಿಯ ಸ್ಥಾನ ಏನಿದೆ ಒಂದು ಸಂಸ್ಥೆದೆ ಅನ್ನೋದನ್ನ ತಿಳ್ಕೊಳ್ಳೋದ್ರಲ್ಲಿ ಇವರು ತುಂಬಾ ಕುತೂಹಲ ಇರುತ್ತೆ ಅನ್ನೋದನ್ನ ಇಲ್ಲಿ ನಾವು ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಿ. ಮ್ಯಾನೇಜ್ಮೆಂಟ್ ಅಂತ ಹೇಳಿದಾಗ ಏನು, ಮ್ಯಾನೇಜ್ಮೆಂಟ್ ತನ್ನ ನೀತಿಗಳು ಮತ್ತು ನಿರ್ಧಾರಗಳ ಪರಿಣಾಮಕಾರಿತ್ವವನ್ನು ಅಳೆಯಲು ಹಣಕಾಸಿನ ಹೇಳಿಕೆಯನ್ನು ವಿಶ್ಲೇಷಿಸಲು ಆಸಕ್ತಿ ಹೊಂದಿದೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕು. ಸೊ ಮ್ಯಾನೇಜ್ಮೆಂಟ್ ಅವ್ರಿಗೂ ಕೂಡ ಇಲ್ಲಿ ಏನು ಹೇಳ್ಬೋದಂದರೆ ಮ್ಯಾನೇಜ್ಮೆಂಟ್ ತನ್ನ ನೀತಿಗಳು ಅಂತ ಏನು ಹೇಳ್ತೀವಿ ಮತ್ತು ನಿರ್ಧಾರಗಳು ಅಂದರೆ ಅವರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಆಗಿರ್ಬೋದು, ಡಿಸಿಷನ್ಸ್ ಆಗಿರ್ಬೋದು. ಸೊ ಇದನ್ನು ಪರಿಣಾಮಕಾರಿತ್ವವನ್ನು ಅಳೆಯಲು ಅದರ ಇನ್ಫ್ಲೂಯೆನ್ಸ್ ಯಾವ ಲೆವೆಲ್ಗಿದೆ ಅನ್ನೋದನ್ನ ಮೆಷರ್ ಮಾಡೋದಕ್ಕೋಸ್ಕರ ಹಣಕಾಸಿನ ಹೇಳಿಕೆಯನ್ನು ವಿಶ್ಲೇಷಿಸಲು ಆಸಕ್ತಿ ಹೊಂದಿದೆ ಅನ್ನೋದನ್ನ ಇಲ್ಲಿ ನಾವು ತಿಳ್ಕೊಳ್ಬೇಕಾಗತ್ತೆ. ಇದನ್ನು ಐಡೆಂಟಿಫೈ ಮಾಡಲು ಅಥವಾ ಈಗ ಮ್ಯಾನೇಜ್ಮೆಂಟ್ ಅಂತ ಹೇಳಿದಾಗ ಅವ್ರು ಪ್ರಾಪರಾಗಿ ಡಿಸಿಷನ್ಸ್ ತೊಗೊಳ್ಬೇಕು. ಯಾವಾಗ ಅವರು ಪ್ರಾಪರಾಗಿ ಡಿಸಿಷನ್ ತೊಗೊಳ್ಬೇಕು, ಆಟೋಮೆಟಿಕ್ಕಾಗಿ ಅವರು ಕೂಡ ಈ ಒಂದು ಹಣಕಾಸಿನ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಸೊ ಮ್ಯಾನೇಜ್ಮೆಂಟ್ ಅಂತ ಹೇಳಿದಾಗ ಮ್ಯಾನೇಜ್ಮೆಂಟ್ ಅವ್ರಿಗೂ ಕೂಡ ಈ ಒಂದು ಹಣಕಾಸಿನ ಒಂದು ವಿಶ್ಲೇಷಣೆ, ಹೇಳಿಕೆಯ ವಿಶ್ಲೇಷಣೆ ಅಂತ ಏನು ಹೇಳ್ತೀವಿ, ಅದು ಮ್ಯಾನೇಜ್ಮೆಂಟ್ ಕೂಡ ಡಿಪೆಂಡೆಂಟ್ ಆಗಿರ್ತಾರೆ. ಯಾವ ರೀತಿ ಅಂತ ನಾವು ಇಲ್ಲಿ ತಿಳ್ಕೊಳ್ಬೋದಾಗಿದೆ.
ಮ್ಯಾನೇಜ್ಮೆಂಟ್ ತನ್ನ ನೀತಿಗಳು ಮತ್ತು ನಿರ್ಧಾರಗಳ ಪರಿಣಾಮಕಾರಿತ್ವವನ್ನು ಅಳೆಯಲು ಹಣಕಾಸಿನ ಹೇಳಿಕೆಯನ್ನು ವಿಶ್ಲೇಷಿಸಲು ಆಸಕ್ತಿ ಹೊಂದಿದೆ ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ. ಅಂದರೆ ಯಾವುದೇ ಒಂದು ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಅವರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನಿದೆ ಅದು ಸರಿ ಇದೆಯಾ ಇಲ್ವಾ, ಅದೇ ರೀತಿ ಅವರು ತೊಗೊಂಡಿರೋ ನಿರ್ಧಾರಗಳು ಸರಿ ಇದೆಯಾ ಇಲ್ವಾ ಅನ್ನೋದನ್ನ ಅಳೆಯಲು, ಮೆಷರ್ ಮಾಡಲು ಕೂಡ ಅವ್ರಿಗೆ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ, ಈ ಒಂದು ಹಣಕಾಸಿನ ಹೇಳಿಕೆಯ ವಿಶ್ಲೇಷಣದ ಮೇಲೆ ಅವ್ರಿಗೂ ಕೂಡ ಆಸಕ್ತಿ ಹೊಂದಿರ್ತಾರೆ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗದ. ಇದು ಅಲ್ಪಾವಧಿ ಮತ್ತು ದೀರ್ಘಾವಧಿಯ ಸಾಲ್ವೆನ್ಸಿ ಸ್ಥಾನ ಆಗಿರ್ಬೋದು, ಅದೇ ರೀತಿ ಲಾಭದಾಯಕತೆ ಆಗಿರ್ಬೋದು, ದ್ರವ್ಯತೆ ಸ್ಥಾನ ಆಗಿರ್ಬೋದು ಮತ್ತು ವ್ಯಾಪಾರದಿಂದ ಹೂಡಿಕೆಯ ಮೇಲಿನ ಲಾಭವನ್ನು ತಿಳಿಯಲು ಹಣಕಾಸಿನ ಹೇಳಿಕೆಗಳನ್ನು ವಿಶ್ಲೇಷಿಸುತ್ತದೆ ಅನ್ನೋದನ್ನ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು. ಅಂದರೆ ಇಲ್ಲಿ ಒಟ್ಟಾರೆ ಮ್ಯಾನೇಜ್ಮೆಂಟ್ ಅವರು ಕೂಡ ಈ ಹಣಕಾಸಿನ ಹೇಳಿಕೆಯ ವಿಶ್ಲೇಷಣೆ ಅಂತ ಏನು ಹೇಳ್ತೀವಿ, ಇದರ ಒಂದು ಆಸಕ್ತಿನ ಹೊಂದಿರ್ತಾರೆ. ಅದರ ಜೊತೆಗೆ ಇದು ಅಲ್ಪಾವಧಿ ಅಂತ ಏನು ಹೇಳ್ತೀವಿ, ಹಾಗೆ ದೀರ್ಘಾವಧಿಯ ಒಂದು ಸಾಲ್ವೆನ್ಸಿ ಸ್ಥಾನ ಆಗಿರ್ಬೋದು, ಲಾಭದಾಯಕತೆ ಹಾಗೂ ದ್ರವ್ಯತೆ ಸ್ಥಾನ ಮತ್ತು ವ್ಯಾಪಾರದಿಂದ ಹೂಡಿಕೆಯ ಮೇಲಿನ ಒಂದು ಲಾಭವನ್ನು ಕೂಡ ತಿಳಿಯಲು ಹಣಕಾಸಿನ ಹೇಳಿಕೆಗಳನ್ನು ವಿಶ್ಲೇಷಿಸುತ್ತದೆ ಅನ್ನೋದನ್ನ ಇಲ್ಲಿ ನಾವು ಈ ಒಂದು ಮ್ಯಾನೇಜ್ಮೆಂಟ್ ಬಗ್ಗೆ ತಿಳ್ಕೊಳ್ಬೇಕಾಗಿರುವಂತಹ ವಿಷಯಗಳು ಅಂತ ಅನ್ನೋದಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಸರ್ಕಾರ, ಗೌರ್ಮೆಂಟ್ ಅವ್ರಿಗೂ ಕೂಡ ಇದರ ಮೇಲೆ ಇರುವಂತಹ ಒಂದು ಸಂಬಂಧ ಏನು, ಅಥವಾ ಅವರಿಗೆ ಇದರಲ್ಲಿರುವಂಥ ಆಸಕ್ತಿ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಬೇಕಾಗತ್ತೆ. ಹೀಗೆ ತೆರಿಗೆ ಹೊಣೆಗಾರಿಕೆಯ ಮೊತ್ತವನ್ನು ನಿರ್ಧರಿಸುವಲ್ಲಿ ಹಣಕಾಸಿನ ಸ್ಥಿತಿಯನ್ನು ವಿಶ್ಲೇಷಿಸಲು ಸರ್ಕಾರವು ಆಸಕ್ತಿ ಹೊಂದಿದೆ ಅನ್ನೋದನ್ನ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಂದ್ರೆ, ಸರ್ಕಾರ ಅಂತ ಹೇಳಿದಾಗ ತೆರಿಗೆ ಹೊಣೆಗಾರಿಕೆಯ ಮೊತ್ತವನ್ನು, ಅಂದರೆ ಟ್ಯಾಕ್ಸ್ದು ಲಯಬಿಲಿಟಿ ಏನಿರುತ್ತೆ ಆ ಒಂದು ಟ್ಯಾಕ್ಸ್ ಲಯಬಿಲಿಟಿಯ ಮೊತ್ತವನ್ನು ನಿರ್ಧರಿಸುವಲ್ಲಿ ಹಣಕಾಸಿನ ಸ್ಥಿತಿಯನ್ನು ವಿಶ್ಲೇಷಿಸಲು ಸರ್ಕಾರವು ಆಸಕ್ತಿ ಹೊಂದಿದೆ ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಇದು ಆರ್ಥಿಕ ಬೆಳವಣಿಗೆಗೆ ಪರಿಣಾಮಕಾರಿ ಯೋಜನೆಗಳು ಮತ್ತು ನೀತಿಗಳನ್ನು ರೂಪಿಸಲು ಕೂಡ ಸಹಾಯ ಮಾಡುತ್ತದೆ ಅನ್ನೋದ್ರ ಬಗ್ಗೆ ಕೂಡ ನಾವಿಲ್ಲಿ ಅರ್ಥ ಮಾಡ್ಕೊಳ್ಳೋ ಅಂಥದ್ದು ಆಗಿರುತ್ತೆ. ಸೊ ಗೌರ್ಮೆಂಟ್ ಅಂತ ಹೇಳಿದಾಗ ಗೌರ್ಮೆಂಟ್ ಅವ್ರಿಗೆ ಆರ್ಗನೈಸೇಷನ್ಸ್ ಅವರು ಟ್ಯಾಕ್ಸ್ ಪೇಮೆಂಟ್ ಮಾಡಬೇಕಾಗತ್ತೆ. ಸೊ ಈ ಗೌರ್ಮೆಂಟ್ ಅವರು ಯಾಕೆ ಡಿಪೆಂಡ್ ಆಗಿರ್ತಾರೆ ಅಂದರೆ ಪ್ರಾಫಿಟಬಲ್ ಎಷ್ಟು ಬಂದಿದೆ ಅದ್ರ ಮೇಲೆ ಒಂದು ಸಂಸ್ಥೆಯವರು ಎಷ್ಟು ಟ್ಯಾಕ್ಸ್ನ ಕಟ್ಟಬೇಕಾಗತ್ತೆ ಅನ್ನೋದನ್ನ ಮೆಷರ್ ಮಾಡುವ ಒಂದು ನಿರ್ಧಾರಗಳನ್ನು ತಗೊಳ್ಳೋಕ್ಕೂ ಕೂಡ ಗೌರ್ಮೆಂಟ್ ಅವರು ಕೂಡ ಈ ಒಂದು ವಿಶ್ಲೇಷಣೆ ಮೇಲೆ ಆಸಕ್ತಿ ಇಟ್ಕೊಂಡಿರ್ತಾರೆ ಅನ್ನೋದನ್ನ ನಾವು ಇದರ ಮೂಲಕ ತಿಳ್ಕೊಳ್ಬೋದಾಗಿದೆ. ಸೊ ಒಟ್ಟಾರೆ ಇಲ್ಲಿ ತೆರಿಗೆ ಹೊಣೆಗಾರಿಕೆಯ ಮೊತ್ತವನ್ನು ನಿರ್ಧರಿಸುವಲ್ಲಿ ಹಣಕಾಸಿನ ಸ್ಥಿತಿಯನ್ನು ವಿಶ್ಲೇಷಿಸಲು ಸರ್ಕಾರವು ಆಸಕ್ತಿ ಹೊಂದಿದೆ. ಇದು ಆರ್ಥಿಕ ಬೆಳವಣಿಗೆಗೆ ಪರಿಣಾಮಕಾರಿ ಯೋಜನೆಗಳು ಮತ್ತು ನೀತಿಗಳನ್ನು ರೂಪಿಸಲು ಸಹಾಯ ಮಾಡುತ್ತದೆ ಅನ್ನೋದ್ರ ಬಗ್ಗೆ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಇದು ನಾವು ಸರ್ಕಾರದ ಬಗ್ಗೆ ಅಥವಾ ಇಲ್ಲಿ ನಾವು ಮಾಹಿತಿಯನ್ನು ತಿಳ್ಕೊಳ್ಳುವಂಥದ್ದಾಗಿರುತ್ತೆ. ಹಾಗೆ ಹಣಕಾಸಿನ ವಿಶ್ಲೇಷಣೆಯ ಅತ್ಯಂತ ಸಾಮಾನ್ಯವಾದ ತಂತ್ರಗಳು ಅಂದರೆ ಬೇಸಿಕ್ ತಂತ್ರಗಳು ಯಾವ್ಯಾವ್ದಿದೆ ಅನ್ನೋದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಇಲ್ಲಿ ನಾವು ನೋಡೋದಾದ್ರೆ ತುಲನಾತ್ಮಕ ಹಣಕಾಸು ಹೇಳಿಕೆಗಳು ಅಂತ ಹೇಳ್ತೀವಿ, ಹಾಗೆ ಸಾಮಾನ್ಯ ಗಾತ್ರದ ಹೇಳಿಕೆಗಳು ಅಂತ ಹೇಳ್ತೀವಿ, ಹಾಗೆ ಅನುಪಾತ ವಿಶ್ಲೇಷಣೆ ಅಂತ ಹೇಳ್ತೀವಿ, ಜೊತೆಗೆ ನಗದು ಹರಿವಿನ ಹೇಳಿಕೆಗಳು ಅಂತ ಹೇಳ್ತೀವಿ. ಇದೆಲ್ಲವೂ ಕೂಡ ಏನು ಹಣಕಾಸಿನ ವಿಶ್ಲೇಷಣೆಯ ಅತ್ಯಂತ ಸಾಮಾನ್ಯವಾದಂತಹ ಒಂದು ತಂತ್ರಗಳು ಅನ್ನೋದ್ರ ಬಗ್ಗೆ ನಾವಿಲ್ಲಿ ತಿಳ್ಕೊಳ್ಬೇಕಾಗಿದೆ. ಮೊದಲನೇದಾಗಿ ತುಲನಾತ್ಮಕ ಹಣಕಾಸು ಹೇಳಿಕೆಗಳು ಅಂತ ಹೇಳಿದ್ವಿ, ಹಾಗೆ ಜೊತೆಗೆ ಸಾಮಾನ್ಯ ಗಾತ್ರದ ಹೇಳಿಕೆಗಳು ಆಗಿರುತ್ತೆ, ಹಾಗೆ ಅನುಪಾತ ವಿಶ್ಲೇಷಣೆ, ಹಾಗೆ ನಗದು ಹರಿವಿನ ಹೇಳಿಕೆಗಳು, ಇವೆಲ್ಲವೂ ಕೂಡ ಇದರಲ್ಲಿ ಸೇರ್ಕೊಂಡಿರುತ್ತೆ ಅಂತದನ್ನ ನಾವಿಲ್ಲಿ ನೋಡ್ಬೋದಾಗಿದೆ. ಹಾಗೆ ತುಲನಾತ್ಮಕ ಹಣಕಾಸು ಹೇಳಿಕೆಗಳಂತ ಹೇಳಿದ್ವಿ, ಅದ್ರ ಬಗ್ಗೆ ನಾವು ಇವಾಗ ಏನು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಶನ್ ತಿಳ್ಕೊಳ್ಬೇಕಾಗಿದೆ. ಸೊ ತುಲನಾತ್ಮಕ ಹಣಕಾಸು ಹೇಳಿಕೆಗಳು ಅಂತ ಹೇಳಿದಾಗ ಇದರಲ್ಲಿ ಆದಾಯ ಹೇಳಿಕೆಯ ಐಟಂಗಳನ್ನು ಹೋಲಿಸಲು ಬಳಸಲಾಗುವ ಹೇಳಿಕೆಗಳು ಅಂದರೆ ಲಾಭ ಮತ್ತು ನಷ್ಟದ ಖಾತೆ ಮತ್ತು ಸ್ಥಾನದ ಹೇಳಿಕೆ, ಅಂದರೆ ಉದ್ಯಮದ ಕಾರ್ಯಕ್ಷಮತೆ ಮತ್ತು ಲಾಭದಾಯಕತೆಯ ಪ್ರವೃತ್ತಿಯನ್ನು ಖಚಿತಪಡಿಸಿಕೊಳ್ಳಲು ಬ್ಯಾಲೆನ್ಸ್ ಶೀಟನ್ನು ತುಲನಾತ್ಮಕ ಹಣಕಾಸು ಹೇಳಿಕೆಗಳು ಎಂದು ಕರೆಯಲಾಗುತ್ತದೆ ಅನ್ನೋದನ್ನ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು. ಅಂದರೆ ಇಲ್ಲಿ ತುಲನಾತ್ಮಕ ಹಣಕಾಸು ಹೇಳಿಕೆಗಳು ಅಂತ ಹೇಳಿದಾಗ ಇದರಲ್ಲಿ ಆದಾಯ ಅಂತ ಹೇಳಿದಾಗ ಇನ್ಕಮ್ ಆಗಿರ್ಬೋದು, ಆ ಹೇಳಿಕೆಯ ಐಟಮ್ಗಳನ್ನು ಓಕೆ ಹೋಲಿಸಲು ಬಳಸಲಾಗುವ ಒಂದು ಹೇಳಿಕೆಗಳು, ಅಂದರೆ ಕಂಪ್ಯಾರಿಸನ್ ಮಾಡೋಕ್ಕೆ ಯೂಸ್ ಮಾಡೋ ಅಂಥ ಒಂದು ಹೇಳಿಕೆ ಅಂತ ಹೇಳ್ಬೋದು. ಅಂದರೆ ಅದು ಲಾಭ ಮತ್ತು ನಷ್ಟದ ಖಾತೆ, ಪ್ರಾಫಿಟ್ ಆ್ಯಂಡ್ ಲಾಸ್ ಅಕೌಂಟ್ ಅಂತ ಹೇಳ್ತೀವಿ, ಮತ್ತು ಸ್ಥಾನದ ಹೇಳಿಕೆ ಆಗಿರ್ಬೋದು, ಅಂದರೆ ಉದ್ಯಮದ ಕಾರ್ಯಕ್ಷಮತೆ ಮತ್ತು ಲಾಭದಾಯಕತೆಯ ಪ್ರವೃತ್ತಿಯನ್ನು ಖಚಿತಪಡಿಸಿಕೊಳ್ಳಲು ಬ್ಯಾಲೆನ್ಸ್ ಶೀಟನ್ನು ತುಲನಾತ್ಮಕ ಹಣಕಾಸು ಹೇಳಿಕೆಗಳು ಎಂದು ಕರೆಯಲಾಗುತ್ತದೆ. ಅದನ್ನು ಕೂಡ ನಾವು ಇದರ ಮುಖಾಂತರ ಅರ್ಥ ಮಾಡ್ಕೊಳ್ಬೇಕಾಗಿದೆ.